ಬೇಸಿಗೆಗಾಲ ಆರಂಭವಾಗಿದೆ. ಬೇಸಿಗೆಗಾಲದ ಆರಂಭದಲ್ಲೇ ಬೆಂಗಳೂರು ಹಿಂದೆಂದೂ ಕಂಡು ಕೇಳರಿಯದ ರೀತಿಯಲ್ಲಿ ಏನೋ ನೀರಿಗಾಗಿ ಪರಿತಪಿಸ್ತಾ ಇರುವಂಥದ್ದು. ಈಗಾಗಲೇ ನೀರಿನ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ನಾನಾ ರೀತಿಯಲ್ಲಿ ಸರ್ಕಸನ್ನ ರಾಜ್ಯ ಸರ್ಕಾರ ಇರ್ಬೋದು, ಬೆಂಗಳೂರು ನಗರ ಜಿಲ್ಲಾಡಳಿತ ಇರ್ಬೋದು, ಅಥವಾ BBMP ಬೃಹತ್ ಬೆಂಗಳೂರಿನ ಮಹಾನಗರ ಪಾಲಿಕೆ ಇರ್ಬೋದು, ಜೊತೆಗೆ ಜಲಮಂಡಳಿ, ಎಲ್ಲ ಸರ್ಕಾರಿ ಸಂಸ್ಥೆಗಳು ಸರ್ಕಾರದ ಜೊತೆ ಕೆಲಸ ಮಾಡ್ತಾ ಇದೆ ಬೆಂಗಳೂರಿನಲ್ಲಿರುವಂತಹ ನೀರಿನ ಸಮಸ್ಯೆನ, ಕ್ಷಾಮವನ್ನ ಸರಿದೂಗಿಸೋದಕ್ಕೆ. ಇದರ ಮಧ್ಯೆ ಬೇಕಾಬಿಟ್ಟಿಯಾಗಿ ಬೆಂಗಳೂರಿನಲ್ಲಿರುವಂತಹ ಕೆಲವರು ನೀರನ್ನ ಬಳಸ್ತಾ ಇದ್ದಾರೆ. ಇದನ್ನ ಮನಗಂಡಿರುವಂತಹ ಜಲಮಂಡಳಿ ಒಂದು ಮಹತ್ವದ ನಿರ್ಧಾರವನ್ನ ಮಾಡಿರುವಂಥದ್ದು. ನೀವು ಕುಡಿಯೋದಕ್ಕೆ ಹೊರತಾಗಿ ಬೇರೆ ಯಾವುದಕ್ಕೂ ಕೂಡ ನೀರು ಬಳಸಿದ್ರೆ ನಿಮಗೆ ದಂಡ ಬೀಳುತ್ತೆ, ನಾವು ದಂಡ ಹಾಕ್ತೀವಿ ಅಂತ ಜಲಮಂಡಳಿ ಇದೀಗ ಒಂದು ಖಡಕ್ ಆಗಿರುವಂತಹ ಆದೇಶವನ್ನ ಹೊರಡಿಸಿರುವಂಥದ್ದು. ಹಾಗಿದ್ರೆ ಎಷ್ಟು ರೂಪಾಯಿ ದಂಡ ಬೀಳುತ್ತೆ, ಜಲಮಂಡಳಿ ಹೊರಡಿಸಿರುವಂತಹ ಆದೇಶದಲ್ಲಿ ಏನೇನಿದೆ ಅವೆಲ್ಲವನ್ನು ಕೂಡ ನಿಮಗೆ ಬಿಡಿ ಬಿಡಿಯಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ಕೂಡ News18 YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಮಾಡಿ, ಜೊತೆಗೆ ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಮಾಡಿ. ನಾವು ಹಾಕೋ ಪ್ರತಿಯೊಂದು ಕಂಟೆಂಟ್ ಕೂಡ ನಿಮಗೆ ಕ್ಷಣ ಮಾತ್ರದಲ್ಲಿ ಬಂದು ತಲುಪುತ್ತೆ. ಸ್ನೇಹಿತರೆ, ನೀರು ಬೆಂಗಳೂರಿನಲ್ಲಿ ಅಂದ್ರೆ ಬೆಂಗಳೂರಿನಲ್ಲಿ ಕುಡಿಯೋ ನೀರಿಗೂ ಕೂಡ ಒಂದು ಪರದಾಡಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಕಾವೇರಿ 5ನೇ ಹಂತ ಕಾಮಗಾರಿ ಇನ್ನೇನು ಪೂರ್ಣ ಆಗೋದಿತ್ತು, ಆದರೆ ನೀರಿಲ್ಲದೆ ಅದು ಕೂಡ ಬ್ರೇಕ್ ಬಿದ್ದು ನಿಂತಿರುವಂಥದ್ದು. ಇದರ ಜೊತೆಗೆ ಬೆಂಗಳೂರಿನಲ್ಲಿರುವಂತಹ ಕೆರೆ ಕೂಡ ಸಂಪೂರ್ಣವಾಗಿ ಅದರ ಅಂತರ್ಜಲ ಮಟ್ಟ ಕುಸಿದು ಹೋಗಿರುವಂಥದ್ದು. ಅಂತರ್ಜಲ ಮಟ್ಟ ಕುಸಿದು ಹೋಗಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲೇ ಬೋರ್ವೆಲ್ ಕೊರೆದ್ರೂ ಕೂಡ ನೀರಿಲ್ಲ. ಸುಮಾರು 1500 2000 ಅಡಿ ಕೆಳಕ್ಕೆ ಹೋದ್ರೂ ಕೂಡ ಕೊರೆದ್ರೂ ಕೂಡ ನೀರು ಸಿಗದೇ ಇರುವಂತಹ ಒಂದು ಪರಿಸ್ಥಿತಿ ನಾವು ಎದುರಿಸ್ತಾ ಇರುವಂಥದ್ದು. ಹೀಗಾಗಿ ಕಾವೇರಿ ನೀರು ಕೂಡ ಇಲ್ಲ, ಬೋರ್ವೆಲ್ ನೀರು ಕೂಡ ಇಲ್ಲ, ಅಗತ್ಯ ದಿನಬಳಕೆಗೆ ಬಳಸೋಣ ಅಂದ್ರೆ ಕೆರೆ ನೀರು ಕೂಡ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿಗೆ ಬೆಂಗಳೂರು ಬಂದು ತಲುಪಿರುವಂಥದ್ದು. ಸೊ ಹೀಗಾಗಿ ಬೆಂಗಳೂರಿನ ಅಕ್ಕಪಕ್ಕದಲ್ಲಿ ಇರುವಂತಹ ಜಿಲ್ಲೆಗಳಲ್ಲಿ ಎಲ್ಲಿ ಅಂತರ್ಜಲ ಮಟ್ಟ ಜಾಸ್ತಿ ಇದೆ ಅಲ್ಲಿ ಬೋರ್ವೆಲ್ ಕೊರೆದು ಅಲ್ಲಿಂದ ಟ್ಯಾಂಕರ್ ಮೂಲಕವಾಗಿ ಬೆಂಗಳೂರಿನಲ್ಲಿರುವಂತಹ 1.5 ಕೋಟಿ ಮಂದಿಗೆ ನೀರುಣಿಸೋದಕ್ಕೆ ಇದೀಗ ಸರ್ಕಾರ ಮತ್ತು ಸ್ಥಳೀಯ ಆಡಳಿತ ಸಂಸ್ಥೆಗಳು ಮುಂದಾಗಿರುವಂಥದ್ದು. ಇದರ ಮಧ್ಯೆ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಅಥವಾ ಥಿಯೇಟರ್ಗಳಲ್ಲಿ, ಅಂದ್ರೆ ಒಟ್ಟಾರೆ ಕಮರ್ಷಿಯಲ್ ಜಾಗಗಳು, ಅದರ ಪಾರ್ಕ್ ಆಗಿರ್ಬೋದು ಅಥವಾ ಮನೋರಂಜಕ ಏನು ಆ ಕಾರಂಜಿಗಳಾಗಿರ್ಬೋದು ಅಥವಾ ವಾಹನಗಳನ್ನ ತೊಳೆಯೋದಕ್ಕೆ ಈ ರೀತಿಯಾಗಿ ಅತಿ ಹೆಚ್ಚಿನ ನೀರನ್ನ ಬಳಕೆ ಮಾಡಿ ಕುಡಿಯೋದಕ್ಕೆ ನೀರಿನ ಅಭಾವ ಸೃಷ್ಟಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ BWSSB ಅಂದ್ರೆ ಜಲಮಂಡಳಿ ಒಂದು ಮಹತ್ವದ ನಿರ್ಧಾರವನ್ನ ಮಾಡಿರುವಂಥದ್ದು. ತಮ್ಮ ವ್ಯಾಪ್ತಿಗೆ ಬರುವಂತಹ ಕಾನೂನನ್ನ ಬಳಸಿಕೊಂಡು ಇದೀಗ ಮುಖ್ಯವಾಗಿ ಕುಡಿಯೋದಕ್ಕೆ ಹೊರತಾಗಿ ಮಾಲ್ಗಳಲ್ಲಿ, ಥಿಯೇಟರ್ಗಳಲ್ಲಿ ಅಥವಾ ಗಾರ್ಡನ್ಗಳಿಗೆ ನೀರು ಹಾಕೋದಕ್ಕಾಗಿರ್ಬೋದು, ಅಥವಾ ರಸ್ತೆಗೆ ರಸ್ತೆಯನ್ನ ಕೂಲಾಗಿ ಇಟ್ಕೊಳ್ಳೋದಕ್ಕೆ ಕೆಲವು ಏರಿಯಾಗಳಲ್ಲಿ ಹಾಕ್ತಾರೆ ಅಂಥವಕ್ಕಾಗಿರ್ಬೋದು, ಅಥವಾ ಈ ಮನೋರಂಜಕ ಕಾರಂಜಿಗಳು, ಫೌಂಟೇನ್ಗಳೇನು ಬರುತ್ತೆ, ಈ ಎಲ್ಲಾದ್ರು ಟೂರಿಸ್ಟ್ ಪ್ಲೇಸ್ಗಳಿದ್ರೆ ಅಲ್ಲೆಲ್ಲವೂ ಕೂಡ ಫೌಂಟೇನ್ಗಳನ್ನ ಹಾಕಿರ್ತಾರೆ, ನೀರಿನ ಫೌಂಟೇನ್ಗಳು, ಅದಕ್ಕೂ ಕೂಡ ನೀರನ್ನ ಬಳಸ್ತಾರೆ. ಇನ್ನು ಮುಂದೆ ಜಲಮಂಡಳಿಯ ಆದೇಶದ ಪ್ರಕಾರ ಆ ರೀತಿಯಾಗಿ ಬಳಸೋ ಹಾಗಿಲ್ಲ. ಒಂದು ವೇಳೆ ನೀವು ಇನ್ನೂ ಕೂಡ ಬಳಸ್ತಾ ಇದ್ದೀರಿ ಅಂತಂದ್ರೆ ನಿಮ್ಮ ಮೇಲೆ 5,000 ರೂಪಾಯಿ ದಂಡವನ್ನ ಹಾಕುತ್ತೆ. ಅದರ ಜೊತೆಗೆ ಪ್ರತಿದಿನ 500 ರೂಪಾಯಿಯನ್ನ ದಂಡ ಹಾಕೋದಕ್ಕೆ ಜಲಮಂಡಳಿ ಅಧಿಕಾರಿಗಳು ನಿರ್ಧಾರವನ್ನ ಮಾಡಿರುವಂಥದ್ದು. ಈಗಾಗಲೇ ಇದ್ರ ಬಗ್ಗೆ ಬೆಂಗಳೂರಿನಲ್ಲಿರುವಂತಹ ಥಿಯೇಟರ್ಗಳಿಗೆ, ಮಾಲ್ಗಳಿಗೆ, ದೊಡ್ಡ ದೊಡ್ಡ ಕಮರ್ಷಿಯಲ್ ಬಿಲ್ಡರ್ಗಳಿಗೆ, ಜೊತೆಗೆ ಏನು ಮನೋರಂಜಕ ಕಾರಂಜಿಗಳನ್ನ ಫೌಂಟೇನ್ಗಳನ್ನ ಯಾರ್ಯಾರು ಇಟ್ಕೊಂಡಿದ್ದಾರೆ ಅವರಿಗೆ, ಗಾರ್ಡನ್ಗಳಿಗೆ ಅತಿ ಹೆಚ್ಚು ನೀರು ಯಾರು ಈ ಅಪಾರ್ಟ್ಮೆಂಟ್ಗಳ ಸುತ್ತಮುತ್ತ ಗಾರ್ಡನ್ಗಳನ್ನ ಬೆಳೆಸಿರ್ತಾರೆ ಅದನ್ನ ಉಳಿಸೋದಕ್ಕೋಸ್ಕರ ನೀರನ್ನ ಏನು ಹಾಕಲಾಗುತ್ತೆ. ಅದು ಎಲ್ಲದಕ್ಕೂ ಕೂಡ ಈ ಮೂಲಕವಾಗಿ ಜಲಮಂಡಳಿ ಬ್ರೇಕ್ ಹಾಕೋದಕ್ಕೆ ಹೊರಟಿರುವಂಥದ್ದು. ಇಲ್ಲಿ ಸಹಜವಾಗಿಯೇ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ, ಹಾಗಾದ್ರೆ ಮನುಷ್ಯರು ಮಾತ್ರ ಬದುಕಿದ್ರೆ ಸಾಕ, ಹಾಗಾದ್ರೆ ನಮ್ಮ ಸುತ್ತಮುತ್ತಲಿರುವಂತಹ ಗಿಡ ಮರಗಳೆಲ್ಲ ಬದುಕೋದು ಬೇಡವಾ ಅನ್ನುವಂಥ ಸಹಜ ಪ್ರಶ್ನೆಗಳಿಗಾಗಲೇ ಉಟ್ಕೊಂಡಿದ್ದಾವೆ ಸಾಮಾಜಿಕ ಜಾಲತಾಣಗಳಲ್ಲಿ. ಅಂದ್ರೆ ಇವೆಲ್ಲವನ್ನು ಕೂಡ ಪೋಷಿಸಿ ನೀರು ಎರೆಯೋದಕ್ಕೆ ಮನುಷ್ಯರಿದ್ರೆ ತಾನೇ ಇವೆಲ್ಲವೂ ಕೂಡ ಬೇಕಾಗಿರೋದು ಅನ್ನುವಂಥ ಒಂದು ಮಾತನ್ನು ಕೂಡ ಜಲಮಂಡಳಿ ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಹೀಗಾಗಿ ಮೊದಲು ನಾವು ಜನರಿಗೆ, ಮನುಷ್ಯರಿಗೆ ಬೇಕಾಗಿರುವಂತಹ ನೀರನ್ನ ಪೂರೈಕೆ ಮಾಡೋಣ, ಅದಾದ ನಂತರ ಬೇರೆ ಕೆಲಸಗಳಿಗೆ ಬೇಕಾಗಿರುವಂಥ ನೀರನ್ನ ಪೂರೈಕೆ ಮಾಡೋಣ ಅನ್ನುವಂಥ ಒಂದು ನಿಲುವನ್ನ ಜಲಮಂಡಳಿ ಅಧಿಕಾರಿಗಳು ಇದೀಗ ತೆಗೆದುಕೊಂಡಿರುವಂಥದ್ದು. ಒಟ್ಟಾರೆ ಜಲಮಂಡಳಿ ಅಧಿಕಾರಿಗಳು ತೆಗೆದುಕೊಂಡಿರುವಂಥ ನಿರ್ಧಾರ ಏನಿದೆ ಇದು ಸದ್ಯದ ಮಟ್ಟಿಗೆ ಬಹಳ ಸೂಕ್ತ ಇದೆ. ಇನ್ನು ನೀವು ಕೂಡ ಅಂದ್ರೆ ಜನಸಾಮಾನ್ಯರು, ನಿಮಗೆ ಎಲ್ಲಾದ್ರೂ ನಿಮ್ಮ ಗಮನಕ್ಕೆ ಈ ರೀತಿಯಾಗಿ ನೀರನ್ನ ಬೇಕಾಬಿಟ್ಟಿಯಾಗಿ ಪೋಲ್ ಮಾಡ್ತಿದ್ದಾರೆ ಅಂತ ನಿಮ್ಮ ಗಮನಕ್ಕಿದ್ರೆ ನೀವು ಕೂಡ ಜಲಮಂಡಳಿ ಅಧಿಕಾರಿಗಳಿಗೆ ಮಾಹಿತಿಯನ್ನು ಅಂದ್ರೆ ದೂರನ್ನ ಕೊಡ್ಬೋದು. 1916, ಮತ್ತೊಮ್ಮೆ ಹೇಳ್ತೀನಿ, 1916 ಅನ್ನುವಂಥ ಒಂದು ಟೋಲ್ ಫ್ರೀ ನಂಬರಿಗೆ ನೀವು ಫೋನ್ ಮಾಡಿ ಎಲ್ಲಿ ಲೊಕೇಶನ್ ಸಮೇತ ಹೇಳಿದ್ರೆ ಅದಕ್ಕೆ ಮುಂದಿನ ಕ್ರಮಗಳನ್ನ ಜಲಮಂಡಳಿ ಅಧಿಕಾರಿಗಳು ತೆಗೆದುಕೊಳ್ತಾರೆ. ಸದ್ಯದ ಮಟ್ಟಿಗೆ ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ನೀರಿನ ಸ್ಕ್ಯಾರ್ಸಿಟಿ ಎದುರಾಗಿರುವಂಥದ್ದು. ಇನ್ನೂ ಕೂಡ ಬೇಸಿಗೆಗಾಲ ಸೂಕ್ತವಾಗಿ ಶುರುವಾಗಿಲ್ಲ, ಇನ್ನೂ 2-3 ತಿಂಗಳ ಕಾಲ ಬೇಸಿಗೆಗಾಲ ಇರುತ್ತೆ ಅನ್ನುವಂಥ ಮಾತನ್ನ ಹವಾಮಾನ ತಜ್ಞರು ಹೇಳ್ತಾ ಇರುವಂಥದ್ದು. ಮುಂದಿನ ವಾರ ಏನು 35ರಿಂದ 38 ದಾಟಿ 40 ಡಿಗ್ರಿ ಸೆಲ್ಸಿಯಸ್ ವರೆಗೂ ಕೂಡ ತಾಪಮಾನ ಹೋಗ್ಬೋದು ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ಹವಾಮಾನ ತಜ್ಞರು ಕೊಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ರಾಯ್ಡು ಜೊತೆ ಅಶೋಕ್ ಮುಲ್ಕಿ, News18 Bengaluru.